Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷ್ ಅಂತ ಆಗುತ್ತೆ. ಇಲ್ಲಿ ಒಂದೇ ಪದ ಇದೆ. ಆ ಪದ ಆ ಪದಕ್ಕೆ ನಾವು ಇಂಗ್ಲೀಷಲ್ಲಿ ಬೇರೆ ಬೇರೆ ವಾಕ್ಯಗಳನ್ನ ರಚನೆ ಮಾಡಿ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂಥ ಪದಗಳನ್ನ ನಾನು ಇಂಗ್ಲೀಷಲ್ಲಿ ಇಲ್ಲಿವರೆಗೂ ಆರು ಶಬ್ದಗಳು ಹೇಳಿದ್ದೀನಿ, ಆರು ಪದಗಳನ್ನ ಹೇಳಿದ್ದೀನಿ. ಸಿಕ್ಸ್ ವರ್ಡ್ಸು ಆಲ್ರೆಡಿ ಹೇಳಿದ್ದೀನಿ. ಇವತ್ತು ಸೆವೆಂತ್ ವರ್ಡ್ ಹೇಳ್ತೀನಿ. ಆ ಸೆವೆಂತ್ ವರ್ಡು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡಲು ತಿಳಿಸ್ತೀನಿ ಇವತ್ತು. ಇಲ್ಲಿವರೆಗೂ ನಾನು ಹೇಳಿದ ಶಬ್ದಗಳು become, want, look, look like, like, have ಮತ್ತು ಹ್ಯಾಸು, let. ಲೆಟ್ಟನ್ನು ಪರ್ಮಿಷನ್ ಆಗಿ ಉಪಯೋಗ ಮಾಡ್ತೀವಿ. ಹಾಗೆ ಲೆಟ್ಟನ್ನು ಉಪಯೋಗ ಮಾಡಿಕೊಂಡು ಸಜೆಷನ್ ಕೂಡ ಕೊಡೋಕ್ಕಾಗುತ್ತೆ ಅಂತ ಹೇಳಿದ್ದೆ. ಮತ್ತು ನಾನು ನಿನ್ನೆ ಕ್ಲಾಸಲ್ಲಿ ಗೆಟ್ಟನ್ನು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ರಚನೆ ಮಾಡಿ ಹೇಳಿದ್ದೆ. ಇವತ್ತು ಏಳನೇ ಪದ ಅಥವಾ ಸೆವೆಂತ್ ವರ್ಡು ಇದು ಸೆಟ್. ಸೆಟ್ ಅಂದರೆ ಹೇಗೆ ಉಪಯೋಗ ಮಾಡಿ ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತಾ ನೋಡೋಣ. ಈ ಸೆಟ್ಟು ಎನ್ನುವ ಪದ ಗೆಟ್ಟಿದ್ದಂಗೆ, ಅಂದರೆ ಗೆಟ್ಟಲ್ಲಿ ಯಾವುದೇ ಪ್ರತ್ಯೇಕವಾದ ವಿಶೇಷವಾದ ಅರ್ಥ ಇಲ್ಲ. ಹಾಗೆ ಸೆಟ್ಟಲ್ಲಿ ಕೂಡ ಯಾವುದೇ ಪ್ರತ್ಯೇಕವಾದ ವಿಶೇಷವಾದ ಅರ್ಥ ಇಲ್ಲ. ಆದರೆ ಈ ಸೆಟ್ಟನ್ನು ನಾವು ಹಲವಾರು ಅರ್ಥಗಳಲ್ಲಿ ಉಪಯೋಗ ಮಾಡಲಿಕ್ಕೆ ಆಗುತ್ತೆ. ಗೆಟ್ಟು ಮತ್ತು ಸೆಟ್ಟು ಉಪಯೋಗ ಮಾಡಿಕೊಂಡು ನಾವು ವಾಕ್ಯಗಳನ್ನ ರಚನೆ ಮಾಡಬೇಕು. ಆ್ಯಕ್ಚುಲಿ ಈ ಎರಡು ಪದಗಳಿಗೆ ಯಾವುದೇ ವಿಶೇಷವಾದ ಅರ್ಥ ಇಲ್ಲ. ಆದರೆ ಇವುಗಳನ್ನ ನಾವು ಉಪಯೋಗ ಮಾಡಿ ಇಂಗ್ಲೀಷಲ್ಲಿ ವಾಕ್ಯ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೆಟ್ಟು ಉಪಯೋಗ ಮಾಡಿಕೊಂಡು ನಾವು ವಾಕ್ಯ ರಚನೆ ಮಾಡಿದ್ದೀನಿ. ಮೊದಲನೇ ವಾಕ್ಯ, ಸೂರ್ಯ ಪಶ್ಚಿಮದಲ್ಲಿ ಮುಳುಗುತ್ತಾನೆ ಅನ್ನೋದಕ್ಕೆ ನಾವು ಹೇಳುವ ಇಂಗ್ಲೀಷಲ್ಲಿ the sun sets in the west. ಸೂರ್ಯ ಪಶ್ಚಿಮದಲ್ಲಿ ಮುಳುಗುತ್ತಾನೆ ಅನ್ಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು the sun sets in the west ಅನ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಪಶ್ಚಿಮ ಅಂತ ಗೊತ್ತಾಯಿತು. ಪಶ್ಚಿಮ ಹಾಗೆ ನಮಗೆ ಇನ್ನು ಪ್ರಮುಖವಾಗಿ ಮೂರು ಕಡೆ ಮೂರು ದಿಕ್ಕುಗಳಿವೆ. ಅವುಗಳಿಗೆ ಇಂಗ್ಲೀಷಲ್ಲಿ ಡೈರೆಕ್ಷನ್ ಡೈರೆಕ್ಷನ್ ಅನ್ಬೇಕು. ಡೈರೆಕ್ಷನ್ಸ್ ಅಂದರೆ ದಿಕ್ಕುಗಳು ಅಂತ ಆಗುತ್ತೆ. ಈಗ ನಮಗೆ ಗೊತ್ತಿರುವ ನಾಲ್ಕು ದಿಕ್ಕುಗಳು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ದಿಕ್ಕು ಈಸ್ಟ್ ಅಂದರೆ ಪೂರ್ವ, ವೆಸ್ಟ್ ಅಂದರೆ ಪಶ್ಚಿಮ. ಮೊದಲನೇ ದಿಕ್ಕು ಈಸ್ಟು ಅಂದರೆ ಪೂರ್ವ, ಎರಡನೇದಾಗಿ ಪೂ ವೆಸ್ಟ್ ಅಂದರೆ ಪಶ್ಚಿಮ, ಮೂರನೇದಾಗಿ ನಾರ್ತ್ ಅಂದರೆ ಉತ್ತರ, ನಾಲ್ಕನೇದಾಗಿ ಸೌತು ಅಂದರೆ ದಕ್ಷಿಣ ಅಂತ ಆಗುತ್ತೆ. ಈ ದಿಕ್ಕುಗಳನ್ನ ಇಟ್ಕೊಂಡು ನಾವು ಬೇರೆ ಬೇರೆ ಕಂಟ್ರಿಗಳನ್ನ ನಮ್ಮ ಪೂರ್ವಜರು ರಚನೆ ಮಾಡಿ ಆಗಿದೆ. ನಿಮಗೆ ಈ ದಿಕ್ಕುಗಳಿಂದ ಯಾವುದಾದರೂ ಕಂಟ್ರಿ ಬಗ್ಗೆ ಅಥವಾ ದೇಶದ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳು ಅಥವಾ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟಾಗಿ ಅಂತಂದ್ರೆ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last ಮಾಡಿ. Thank you very much.